Very good morning. 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಹೌದಾ? ಪ್ರತಿ ಚಾಪ್ಟರ್ನ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಇದರ ಏನು ಈ ವಿಡಿಯೋ ಮಾಡುವಂಥ ಆಡಿಯೋ ಕ್ಲಿಪ್ಸ್ಗಳನ್ನು ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ, ಫೇರ್ ಬರೀಲಿಕ್ಕೆ ನಿಮ್ಮ FA 1, SA 1 ಎಕ್ಸಾಮ್ಗಳಿಗೆ, FA 2 ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಆಡಿಯೋ ಪ್ಲಸ್ ವಿಡಿಯೋ ಕ್ಲಿಪ್ಗಳನ್ನು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಶಬ್ದಾರ್ಥ ಅಭಿನವ್ ಗೀತ್ ಅನ್ನೋದು 10ನೇ ಪದ್ಯ. ಅಭಿನವ್ ಗೀತ್, ಹೌದಾ? ಶಬ್ದಾರ್ಥ ಅಭಿನವ್ ನಯಾ, ನ್ಯೂ ಹೊಸ, ಫೂಲ್ ಫೂಲ್ ಪುಷ್ಪ ಹೂ ಫ್ಲವರ್ಸ್, ಹೌದಾ? ಛವಿ ಛವಿ ಶೋಭಾ ಶೋಭೆ, ಓಕೆ, ಹಾನರ್ ಅಂತ ಹೇಳ್ಬೋದು ನಾವು. ಆಮೇಲೆ ಅಂತರ್ ಅಂತರ್ ಭೀತರ್ ಒಳಗೆ ಇನ್ಸೈಡ್, ಹೌದಾ? ತನ್ ತನ್ ಶರೀರ ದೇಹ ಬಾಡಿ, ಹೌದಾ? ಇನ್ನು ನಿಜ್ ನಿಜ್ ಅಪಣ ನಮ್ಮ ಅವ, ಹೌದಾ? ಜಗ್ ಜಗ್ ಸಂಸಾರ್ ಜಗತ್ತು ವರ್ಲ್ಡ್ ವಿಶ್ವ, ಹೌದಾ? ಜಗತ್ತು ಅಥವಾ ವಿಶ್ವ. ಝರ್ನಾ ಝರ್ನಾ ಗಿರ್ನಾ ಗಿರ್ನಾ ಬೀಳುವುದು, ಹೌದಾ? ಫಾಲ್ ಅಂತ ಕರಿತೀವಿ. ಇನ್ನು ಸುರಭಿತ್ ಸುರಭಿತ್ ಸುಗಂಧಿತ್ ಸುಗಂಧ, ಹೌದಾ? ಹಾಗಾದರೆ ಫ್ರೇಗ್ರೆನ್ಸ್ ಅಂತ ಹೇಳ್ಬೋದು ನಾವು ಇಂಗ್ಲೀಷಲ್ಲಿ. ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಫೂಲ್ ಸದಾ ಕೈಸಾ ರಹತಾ ಹೈ? ಹೂವು ಯಾವತ್ತು ಯಾವ ರೀತಿಯಾಗಿರ್ತದೋ? ಫೂಲ್ ಸದಾ ಹಸ್ತೆ ರಹತಾ ಹೈ, ಹೂವು ಯಾವತ್ತು ನಗುತ್ತಾ ಇರ್ತದೋ. ಫೂಲ್ ಕಿಸ್ ತರಹ ಝರ್ತೆ ರಹತೆ ಹೈ, ಹೌದಾ? ಫೂಲ್ ಖಿಲ್ ಖಿಲ್ ಕರ್ ಝರ್ತೆ ರಹತೆ ಹೈ, ಹೌದಾ? ಹೂಗಳು ಯಾವ ರೀತಿಯಾಗಿ ನಲಿದಾಡ್ತಾ ಇರ್ತಾವ? ಹೂಗಳು ಯಾವತ್ತು ಅರಳಿ ಅರಳಿ ನಲಿದಾಡ್ತಾ ಇರ್ತಾವ. ಫೂಲ್ ಕಿ ಛವಿ ಕೇಸಿ ಹೋತಿ ಹೈ, ಹೌದಾ? ಫೂಲ್ ಕಿ ಛವಿ ಕೇಸಿ ರಹತಿ ಹೈ, ಹೂವು, ಹೌದಾ, ಯಾವ ರೀತಿಯಾಗಿ ಕಾಣಿಸ್ಕೊಳ್ತದ, ಛವಿ ಕಾಣಿಸ್ಕೊಳ್ಳೋದು ಅಥವಾ ಅದರ ಶೋಭೆ ಹೇಗಿರ್ತದ. ಫೂಲ್ ಕಿ ಛವಿ ರಂಗ್ ಬಿರಂಗಿ, ಹೂಲು ಯಾವ ರೀತಿ ಕಾಣಿಸ್ಕೊಳ್ತದಪ್ಪ ಅಂದರೆ ರಂಗ ಬಿರಂಗಿ, ರಂಗ ಬಿರಂಗಿ ಬಣ್ಣ ಬಣ್ಣದಾಗಿ ಕಾಣಿಸ್ಕೊಳ್ತದ. ಕ್ವಶನ್ ಮೇನ್ ನಂಬರ್ 2, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಕೇಳಿದಾರ. ಮೊದಲನೇ ಪ್ರಶ್ನೆ, ಫೂಲ್ ಜಬ್ ಸಬ್ ಜಗ್ ಕೋ ಕಿಸ್ ರೀತಿ ಸೆ ಸುರಭಿತ್ ಕರ್ತಾ ಹೈ? ಹೌದಾ? ಹೂವು ಇಡೀ ಜಗತ್ತನ್ನು ಸಬ್ ಜಗ್ಕೋ ಏನು ಜಗ್ಕೋ ಕಿಸ್ ರೀತಿ ಸೆ ಸುರಭಿತ್, ಹೂವು ಈ ಜಗತ್ತನ್ನು ಯಾವ ರೀತಿಯಾಗಿ ಸುರಭಿತ್ ಮಾಡ್ತದೆ? ಸುರಭಿತ್ ಅಂದ್ರೇನು?
ಮೋಹಕಗೊಳಿಸ್ತದ. ಫೂಲ್ ಸಬ್ ಜಗ್ ಕೋ ಅಪ್ನಿ ರಂಗ್ ಬಿರಂಗಿ ಛವಿ ಸುಗಂಧ ತನ್ ಮನ್ ನಿಜ ಜೀವನ್ ಸೆ ಸುರಭಿತ್ ಕರ್ತಿ ಹೈ. ಹೂವು ಏನಪ್ಪ ಅಂದರೆ ತನ್ನ ಬೇರೆ ಬೇರೆ ಬಣ್ಣಗಳಿಂದ, ಸುವಾಸನೆಯಿಂದ, ಹೌದಾ, ತನ್ನ ತನ ಮತ್ತು ಮನಗಳಿಂದ, ಹೌದಾ, ಜೀವನ್ ಸೆ ಪೂರ್ತಿ ಜೀವನ ಪರ್ಯಂತ ಇನ್ನೊಬ್ಬರಿಗೆ ಪ್ರೋತ್ಸಾಹದಾಯಕವಾಗಿ, ಹೌದಾ, ಸುಶೋಭೆಯಾಗಿ ಕಾಣಿಸ್ತದ. ಇನ್ನು ಕ್ವಶನ್ ನಂಬರ್ 2, ಫೂಲ್ ಸದಾ ಹಸ್ತೆ ಹಮ್ಸೆ ಕ್ಯಾ ಕಹತೆ ಹೈ? ಫೂಲ್ ಸದಾ ಹಮ್ಸೆ ಕ್ಯಾ ಕಹತೆ? ಹೂಗಳು ಯಾವತ್ತು ನಮಗೇನು ಹೇಳ್ತಾವ? ಫೂಲ್ ಸದಾ ಹಮ್ಸೆ ಕಹತೆ ಹೈ ಕಿ ಸಬ್ಕೋ ಸುಖ ದೇಖ್ ಕರ್ ಜಿಯೋ, ಸಬ್ಸೆ ಮಿಲ್ ಜುಲ್ ಕರ್ ರಹೋ. ಹೌದಾ? ಫೂಲ್ ಸದಾ ಹಮ್ಸೆ ಕಹತೆ, ಯಾವತ್ತು ಹೂಗಳು ನಮ್ಗೆ ಏನು ಹೇಳ್ತಾವಪ್ಪ ಅಂದರೆ ಇನ್ನೊಬ್ಬರಿಗೆ ಸುಖವನ್ನು ಕೊಟ್ಟು ಬದುಕು, ಎಲ್ಲರ ಜೊತೆ ಕೂಡಿಕೊಂಡು ಬಾಳು ಅಂತ ಹೇಳ್ತಾವ. ಕ್ವಶನ್ ನಂಬರ್ 3, ಜೀವನ್ ಮೇ ಕಷ್ಟ ಕೈಸೆ ಸಹನಾ ಚಾಹಿಯೆ? ಜೀವನದಲ್ಲಿ ಕಷ್ಟವನ್ನು ಹೇಗೆ ಸಹಿಸ್ಕೊಳ್ಬೇಕು? ಹೌದಾ? ಉತ್ತರ, ಜೀವನ್ ಮೇ ಕಷ್ಟೋं को हंसते हुए सहना चाहिए, कष्टों का सामना ಸಕಾರಾತ್ಮಕ ಢಂಗ್ ಸೆ ಕರ್ನಾ ಚಾಹಿಯೆ. ನೋಡ್ರಿ, ಜೀವನದಲ್ಲಿ ಕಷ್ಟಗಳನ್ನು ನಗುತ್ತಾ ಎದುರಿಸ್ಬೇಕು. ಆಮೇಲೆ ಕಷ್ಟಗಳನ್ನು ಸಕಾರಾತ್ಮಕ ಬುದ್ಧಿಯನ್ನು ಇಟ್ಕೊಂಡು ಅವುಗಳನ್ನು ಎದುರಿಸ್ಬೇಕು ಅಂತ ಕವಿಯಲ್ಲಿ ಹೇಳ್ತಾರೆ. ಕ್ವಶನ್ ಮೇ ನಂಬರ್ 3, ನಮೂನೆ ಕೆ ಅನುಸಾರ ಕವಿತಾ ಕಿ ಪಂಕ್ತಿಯೋ ಕೋ ಗದ್ಯ ಮೇ ರೂಪಾಂತರಿತ್ ಕೀಜಿಯೆ ಅಂತ ಕೇಳಿದ್ದಾರೆ. ಹಾಗಾದ್ರೆ ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್, ಸದಾ ಸಬ್ಸೆ ಹಿಲ್ ಮಿಲ್ಕರ್ ಕರ್, ಹೌದಾ? ರಹೋ ನಮೂನ ಕೊಟ್ಟಿದ್ದಾರೆ, ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್. ಹಾಗಾದ್ರೆ ನಾವೇನು ಮಾಡಬೇಕು? ಎಲ್ಲರ ಜೊತೆ ಸದಾ ಕೂಡ್ಕೊಂಡಿರ್ಬೇಕು. ಸದಾ ಸಬ್ಸೆ ಹಿಲ್ ಮಿಲ್ಕರ್, ಎಲ್ಲರ ಜೊತೆ ಕೂಡ್ಕೊಂಡಿರ್ಬೇಕು. ಕಷ್ಟ ಸಹೋ ಜೀವನ್ ಮೇ ಹಸ್ಕರ್, ಜೀವನ್ ಮೇ ಹಸ್ಕರ್ ಕಷ್ಟ ಸಹೋ, ಜಿಯೋ ಸದಾ ಸಬ್ಕೋ ಸುಖ ದೇಕರ್, ಸದಾ ಸಬ್ಕೋ ಸುಖ ದೇಕರ್ ಜಿಯೋ. ಅದರ ಏನು ಪದ್ಯದ ರೂಪದಲ್ಲಿದೆ, ಅದನ್ನು ಆಡು ಭಾಷೆಯಲ್ಲಿ ಬರೀರಿ ಅಂತ ಕೇಳಿದ್ದಾರೆ ನಿಮ್ಮ ಭಾಷೆಯಲ್ಲಿ. ಇನ್ನು ಕ್ವಶನ್ ಮೇ ನಂಬರ್ 4, ಪದ್ಯ ಪೂರ್ಣ ಕೀಜಿಯೆ ಅಂತ ಕೇಳಿದಾರೆ. ಫೂಲ್ ಸದಾ ಹಸ್ತೆ ರಹತೆ ಹೈ, ಖಿಲ್ ಖಿಲ್ ಕರ್ ಝರ್ತೆ ರಹತೆ ಹೈ, ರಂಗ್ ಬಿರಂಗಿ ಮೋಹಕ ಛವಿ ಸೆ ಅಪನೆ ಅಂತರ್ ಕಿ ಸುಗಂಧ ಸೆ ತನ್ ಸೆ ಮನ್ ಸೆ ನಿಜ ಜೀವನ್ ಸೆ ಸಬ್ ಜಗ್ ಕೋ ಸುರಭಿತ್ ಕರ್ತೆ ಹೈ. ಇದು ಏನಪ್ಪ ಅಂದರೆ ಎಕ್ಸಾಮ್ ಬರುವಂಥ ಪ್ಯಾರಾಗ್ರಾಫು. ಅದಕ್ಕೆ ಅದನ್ನು ಏನಪ್ಪ ಅಂದರೆ ಕಂಠಸ್ಥ ಮಾಡಿರಿ, ಆಮೇಲೆ ಓದ್ರಿ ಅಂತ ಹೇಳಿದಾರೆ. ನೀಚೆ ಲಿಖಿ ಪಂಕ್ತಿಯೋ ಕಾ ಭಾವ್ ಅಪನೆ ಶಬ್ದೋं में लिखिए ಅಂತ ಕೇಳಿದಾರೆ. ಕಷ್ಟ ಸಹೋ ಜೀವನ್ ಮೇ ಹಸ್ ಹಸ್ ಏನೋ ಹಸ್ಕರ್ ಜಿಯೋ ಸದಾ ಸಬ್ಕೋ ಸುಖ ದೇಖರ್, ಫೂಲ್ ಯಹಿ ಹಮ್ಸೆ ಕಹತೆ ಹೈ, ಫೂಲ್ ಸದಾ ಹಸ್ತೆ ರಹತೆ ಹೈ. ಹೌದಾ? मनुष्य को जीवन में हंसकर कष्ट को सहते हुए अपने दिन बिताने चाहिए। फूलों का एक सिद्धांत है कि सदा हंसते हुए जीवन बिताना चाहिए। क्वेश्चन में नंबर 6, कविता के आधार पर निम्नलिखित तालिका भरिए ಅಂತ ಕೇಳಿದಾರ.
ನಮೂನ ಸದಾ ಹಸ್ತೆ ರಹೋ, ಕಭಿ ಉದಾಸ್ ಮತ್ ರಹೋ, ಹೌದಾ? ಇನ್ನು ಸದಾ ಖುಷಿ ರಹೋ, ಕಭಿ ದುಃಖಿ ಮತ್ ರಹೋ, ಸದಾ ಜಗತ್ ಮೇ ಖುಷಿಯಾ ಫೈಲಾವೋ, ಕಭಿ ಗಮ್ ಮತ್ ಬಾಟೋ, ಸದಾ ಮಿಲ್ಜುಲ್ ಕರ್ ರಹೋ, ಕಭಿ ಶತ್ರು ಜೈಸಾ ವ್ಯವಹಾರ ಮತ್ ಕರೋ. ಕ್ವಶನ್ ಮೇ ನಂಬರ್ 7, ಉದಾಹರಣೆ ಕೆ ಅನುಸಾರ ಶಬ್ದ ಕೋ ಮಿಲಾಯಿಯೇ ಅಂತ ಕೇಳಿದಾರ. ಗುಲಾಬ್, ಓಕೆ, ತೇಲ್, ಕಾಟ, ಹೌದಾ? ಸೂರ್ಯಮುಖಿ, ಸೂರ್ಯಮುಖಿ, ಕಿಚಡ, ಕೀಚಡ್, ತೇಲ್, ಹೌದಾ? ಚಮೇಲಿ, ಕಾಟ್, ಸುಗಂಧ್, ಕಮಲ್, ಸುಗಂಧ್, ಕೀಚಡ್. ಓಕೆ, ಅವು ಬೆಳೆಯುವಂಥ ಜಾಗ ಸುವಾಸನೆಯನ್ನು ಬೀರ್ತಾವೋ ಅಥವಾ ಮುಳ್ಳನ್ನು ಹೊಂದಿದಾವೋ ಯಾವ ಹೂವು ಅನ್ನೋದನ್ನ ಮೂರು ಏನಪ್ಪ ಅಂದರೆ ಸಂಬಂಧಿತ ಪದಗಳು. ಈಗ ಗುಲಾಬ್ ಇದೆ, ಗುಲಾಬ್ದಿಂದ ತೇಲನ್ನು ತಯಾರಿಸ್ತಾರೆ, ಹೌದಾ? ಗುಲಾಬಿ ಹೂವಿಗೆ ಏನಪ್ಪ ಅಂದರೆ ಮುಳ್ಳುಗಳಿರ್ತಾವೆ. ಇನ್ನು ಸೂರ್ಯಮುಖಿ ಎಲ್ಲಿ ಬೆಳೀತದಪ್ಪ ಅಂದರೆ ಕೀಚಡ್, ಕೀಚಡ್ ಏನಪ್ಪ ಅಂದರೆ ನಾವು ಏನು ಹೊಲಸು ಮಣ್ಣು ಅಂತ ಕರಿತೀವಲ್ಲ, ಏನು ಗಟರ್ನಲ್ಲಿ ಅಂತ ಅನ್ಬೋದು. ಅದರಿಂದ ಸೂರ್ಯಮುಖಿ ಹೂವಿನಿಂದ ನಮಗೆ ತೇಲ್ ಸಿಗ್ತದೆ. ಚಮೇಲಿ, ಚಮೇಲಿ ಅದಕ್ಕೂ ಮುಳ್ಳುಗಳಿರ್ತಾವೆ, ಆದರೆ ಸುವಾಸನೆಯನ್ನು ಬೀರ್ತದೆ. ಕಮಲ್ ಅದು ಸುವಾಸನೆಯನ್ನು ಬೀರ್ತದೆ. ಎಲ್ಲಿ ಬೆಳೀತದೆ ಅಂದ್ರೆ ಕೊಚ್ಚೆ, ಎಲ್ಲಿ ಕೀಚಡ್ ಕೊಚ್ಚೆಯಲ್ಲಿ ಬೆಳೀತದೆ. ಇನ್ನು ಕ್ವಶನ್ ಮೇ ನಂಬರ್ 8, ಮಿಲ್ತಿ ಜುಲ್ತಿ ಧ್ವನಿ ವಾಲೆ ಶಬ್ದ ಲಿಖಿಯೇ ಅಂತ ಕೇಳಿದ್ದಾರೆ. ಹಸ್ತೆ, ಜರತೆ, ಡರ್ತೆ, ಪಡತೆ. ಅದೇ ರೀತಿಯಾಗಿ ತನ್ ಮನ್ ಜನ್, ಹೌದಾ? ತನ್ ಮನ್ ಜನ್. ಆಮೇಲೆ ಒನ್ ಹಿಲ್ ಕೊಟ್ಟಿದ್ದಾರೆ, ಮಿಲ್ ಜಿಲ್ ಖಿಲ್. ಕಹತೆ ಕೊಟ್ಟಿದ್ದಾರೆ, ರಹತೆ ಪಡತೆ ಏನು ಖೇಲ್ತೆ ಲಿಖತೆ ಆಗ್ತದೆ, ಕಷ್ಟ ಆಗ್ತದೆ. ಕಷ್ಟ ಇದ್ದಿದ್ದು ನಷ್ಟ, ಸ್ಪಷ್ಟ, ದೃಷ್ಟ. ಇವೇನಪ್ಪ ಅಂದರೆ ಸೇಮ್ ಪ್ರೊನೌನ್ಸ್ ಆಗುವಂಥ ಶಬ್ದಗಳು. ಇನ್ನು ಪಡಿಯೇ ಅವ್ರ ಸಹಿ ವಾಕ್ಯೋಕೆ ಸಾಮ್ನೆ ಸಹಿ, ಗಲತ್ ವಾಕ್ಯಕ್ಕೆ ಸಾಮ್ನೆ ಗಲತ್ ಲಿಖಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಫೂಲ್ ಸದಾ ಉದಾಸ್ ರಹತೆ ಹೈ, ಇಲ್ಲ, ಹೌದಾ? ರಾಂಗ್ ಇದು. ಹಾಗಾದ್ರೆ ಸರಿ ಏನು? ಫೂಲ್ ಸದಾ ಖುಷಿ ಸೆ ರಹತೆ ಹೈ, ಫೂಲ್ ಸದಾ ಚಿಂತಾ ಮೇ ರಹತೆ ಹೈ, ಇದು ತಪ್ಪು ವಾಕ್ಯ. ಇನ್ನು ಹಮೇಶಾ ಸಬ್ಸೆ ಹಿಲ್ ಮಿಲ್ ಕರ್ ರಹೋ ಸರಿ ಇದೆ ಇದು. ಹಮೇಶಾ ಸಬ್ಸೆ ಜಗಡ್ ಕರ್ ರಹೋ ತಪ್ಪು. ಹಮೇಶಾ ಸಬ್ಸೆ ಭೇದ ಭಾವ ಕರ್ಕೆ ರಹೋ ಇದು ತಪ್ಪು, ಹೌದಾ? ಸಹಿ ಸಹಿ, ಗಲತ್ ಗಲತ್ ಬರಿಬೇಕಲ್ಲಿ. ಇನ್ನು ಪಸ್ ಕೋ ಸದಾ ದುಃಖ ದೇಖರ್ ಜಿಯೋ, ದೂಸರೋ ಕೋ ಸದಾ ದುಃಖ ದೇಖರ್ ಜಿಯೋ ಗಲತ್, ಹೌದಾ? ಸಬ್ಕೋ ಸದಾ ಪೈಸಾ ದೇಖರ್ ಜಿಯೋ ಗಲತ್, ಸಬ್ಕೋ ಸದಾ ಸುಖ ದೇಖರ್ ಜಿಯೋ ಸಹಿ, ಹೌದಾ? ಇನ್ನು ಕ್ವಶನ್ ನಂಬರ್ 10, ಸಹಿ ಶಬ್ದ ಸೆ ವಾಕ್ಯ ಪೂರಾ ಕೀಜಿಯೇ. ಫೂಲ್ ಸದಾ ಹಸ್ತೆ ರಹತೆ ಹೈ, ಹಸ್ತೆ ಇಲ್ಲಿ ತುಂಬಬೇಕು, ಹೌದಾ? ಹೂಗಳು ಯಾವತ್ತು ಹಸ್ತೆ ಅಂದ್ರೆ ನಗ್ತಾ ಇರ್ತಾವ. ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್, ಎಲ್ಲರ ಜೊತೆ ಕೂಡ್ಕೊಂಡು, ಹಿಲ್ ಮಿಲ್ಕರ್ ಅಂದ್ರೆ ಕೂಡ್ಕೊಂಡು. ಸದಾ ಸಬ್ಕೋ ಸುಖ ದೇಖರ್ ಜೀನ, ಎಲ್ಲರ ಸುಖದಲ್ಲಿ ತನ್ನ ಸುಖವನ್ನು ಕಾಣುವಂದಂಗಿದು. ಸದಾ ಸಬ್ಕೋ ಸುಖ ದೇಖರ್, ಎಲ್ಲರಿಗೂ ಸುಖವನ್ನು ಹಂಚು.
ಇನ್ನು ನೆಕ್ಸ್ಟು ಚಾಪ್ಟರ್ ಏನಪ್ಪ ಅಂದರೆ 11th chapter, ಅದು ಏನಪ್ಪ ಅಂದರೆ ವೃಕ್ಷ ಪ್ರೇಮಿ ತಿಮ್ಮಕ್ಕ. ಹೌದಾ? ವೃಕ್ಷ ಪ್ರೇಮಿ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ ಅಂತ ಕೂಡ ಕರಿತೀವಿ. ಈ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು, ಹೌದಾ, ನೆಕ್ಸ್ಟ್ ಏನು ಕ್ಲಿಪ್ಪಲ್ಲಿ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಬೇರೆ ಬೇರೆ ಗ್ರೂಪ್ಗಳಿಗೆ ಏನಪ್ಪ ಅಂದರೆ ಈ ಕ್ವಶನ್ ಆನ್ಸರ್ಸ್ಗಳನ್ನು ಶೇರ್ ಮಾಡ್ರಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, thank you so much. ಆಮೇಲೆ ನಾನು ಕೇವಲ ಹಿಂದಿಗಷ್ಟೇ ಸಂಬಂಧಿಸಿದಂತೆಲ್ಲ ಸೈನ್ಸ್, ಇಂಗ್ಲೀಷ್, ಹೆಚ್ಚು ಕಡಿಮೆ ಮ್ಯಾಥ್ಸ್ ಒಂದು ಸ್ವಲ್ಪ ಬಿಟ್ಟು ಉಳಿದ ಎಲ್ಲ ಸಬ್ಜೆಕ್ಟ್ನ ಆಡಿಯೋ ಮತ್ತು ವಿಡಿಯೋ ಕ್ಲಿಪ್ಗಳನ್ನು ನಿಮ್ಮ ಅಭ್ಯಾಸಕ್ಕೆ ಪೂರಕವಾಗಲಿ ಅಂತೇಳಿ ಶೇರ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಗ್ರೂಪ್ಗಳಿಗೆ ಜಾಯ್ನ್ ಆಗಿರಿ. ಆಮೇಲೆ ಗ್ರೂಪ್ಗಳಿಗೆ ಜಾಯ್ನ್ ಆಗುವಂತಹ ಲಿಂಕ್ ಏನಪ್ಪ ಅಂದರೆ ನಿಮ್ಮ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಥವಾ ನನ್ನ ಚಾನಲ್ ಪ್ಲೇಲಿಸ್ಟ್ನ ಬೇರೆ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ನೀವು 10th, 9th, 8th competitive exams, TET, KAS ಅಥವಾ PDO ಇಂತಹ ಗುಂಪುಗಳಿಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ thank you so much. ಅಥವಾ ಏನು ನೀವು ನನ್ನ ನಂಬರ್ಗೆ 9481035821 ನಂಬರ್ಗೆ ನಿಮ್ಮ ಹೆಸರು, ನೀವು ಅಧ್ಯಯನ ಮಾಡುತ್ತಿರುವಂಥ ವಿಷಯವನ್ನು ಕಳಿಸ್ಕೊಟ್ರೆ ನಾನು ಅದಕ್ಕೆ ಸಂಬಂಧಪಟ್ಟಂಥ ಸಾಮಗ್ರಿಗಳನ್ನು ಕಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ thank you so much.